Praise Lord. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನೂ ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ನಾಮಕ್ಕೆ ಮಹಿಮೆಯಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳು. ಈ ಒಂದು ದಿನವನ್ನು ಕೂಡ ಕರ್ತನ ಸಮ್ಮುಖದಲ್ಲಿ ಕಾಣಲಿಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಈ ದಿನ ಆತನನ್ನು ಸ್ತುತಿ ಮಾಡುವ ದಿನವಾಗಿದೆ, ಆತನನ್ನು ಆರಾಧಿಸುವಂಥ ದಿನವಾಗಿದೆ, ಸಭೆಯಾಗಿ ಸೇರಿ ಬರುವಂಥ ದಿನವಾಗಿದೆ. ಈ ದಿನದಲ್ಲಿ ಸಭೆಯಾಗಿ ಸೇರಿ ಬರುವಂಥದ್ದನ್ನು ಕರ್ತನ ಸನ್ನಿಧಿಯಲ್ಲಿ ನಾವು ಬಿಟ್ಟು ಬಿಡದೆ ಅದನ್ನು ನಿರಂತರವಾಗಿ ಸಭೆಗಳಲ್ಲಿ ಹೋಗಿ ಇರುವ ಸ್ಥಳಗಳಲ್ಲಿ ಆರಾಧನೆ ಮಾಡಲಿಕ್ಕೂ ಆತನನ್ನು ಮಹಿಮೆ ಪಡಿಸಲಿಕ್ಕೂ ಸಭೆಯ ಐಕ್ಯತೆಯಲ್ಲಿ ಅನ್ಯೋನ್ಯತೆಯಲ್ಲಿ ದೇವಜನರೊಂದಿಗೆ ಸೇರಿ ಆತನ ನಾಮವನ್ನು ಘನಪಡಿಸಲಿಕ್ಕೂ ಈ ದಿನವನ್ನು ನಾವು ಉಪಯೋಗಿಸಿಕೊಳ್ಳೋಣ. ಈ ದಿನದಲ್ಲಿ ಆತನ ಸಾನ್ನಿಧ್ಯ ನಮ್ಮ ಕುಟುಂಬದಲ್ಲಿ, ನಮ್ಮ ಜೀವಿತದಲ್ಲಿ ಚಲಿಸಿ ಕಾರ್ಯ ಮಾಡುವಂಥದ್ದಾಗಿದೆ. ಮುಂದಿರುವ ವಾಕ್ಯ ಧ್ಯಾನಕ್ಕಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಮುಂದಿರುವ ಸಮಯ ನಿನ್ನ ವಾಕ್ಯಗಳ ಮೂಲಕ ನಮ್ಮೊಂದಿಗೆ ಮಾತನಾಡಿರಿ. ಈ ದಿನ ಬೇಕಾದ ದೈವಿಕವಾದ ಆಲೋಚನೆಯನ್ನು ನಮಗೆ ತಿಳಿಯಪಡಿಸಿರಿ. ನಿನ್ನ ವಾಕ್ಯ ನಮ್ಮ ಜೀವಿತದಲ್ಲಿ ನಿರಂತರವಾಗಿ ನಮ್ಮನ್ನು ಬಲಪಡಿಸಿದೆ. ಇವತ್ತು ಕೂಡ ನಮ್ಮನ್ನು ಬಲಪಡಿಸಲಿ. ನಮಗೆ ಬೇಕಾದ ಆತ್ಮಿಕ ಆಹಾರವನ್ನು ನಿನ್ನ ವಾಕ್ಯದ ಮೂಲಕ ದಯಪಾಲಿಸಿರಿ. ಮುಂದಿನ ಸಮಯ ನೀವೇ ಮಾತನಾಡಿರಿ, ನಮ್ಮನ್ನು ಬಲಪಡಿಸಿರಿ. ಎಲ್ಲ ಮಹಿಮೆ ನಿನಗೆ, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದ್ರೆ, ಪ್ರಾರ್ಥನೆಯಲ್ಲಿ ಬಲವನ್ನು ಹೊಂದಿಕೊಳ್ಳುತ್ತೇವೆ ಎಂಬುದಾಗಿರುವಂಥ ವಿಷಯದ ಕುರಿತು ನಾವು ವಾಕ್ಯದ ಮೂಲಕ ಧ್ಯಾನ ಮಾಡಿಕೊಳ್ಳೋಣ. ಪ್ರಾರ್ಥನೆ ನಿರಂತರವಾಗಿ ನಾವು ಮಾಡುವಾಗ ನಮಗೆ ಒಂದು ಶಾರೀರಿಕವಾಗಿ ಆತ್ಮಿಕವಾಗಿ ಒಂದು ಬಲವನ್ನು ನಾವು ಹೊಂದಿಕೊಳ್ಳಿಕ್ಕೆ ಸಾಧ್ಯವಿದೆ. ಇದು ಒಂದು ಪ್ರಾರ್ಥನೆಯ ಬಲವಾಗಿರ್ತದೆ. ಪ್ರಾರ್ಥನೆಯ ಬಲವನ್ನು ಹೊಂದಿಕೊಂಡ ವ್ಯಕ್ತಿ ಎಂದಿಗೂ ಸೋತು ಹೋಗಲ್ಲ, ಎಂದಿಗೂ ನಿರಾಶೆಗೊಳ್ಳಲ್ಲ, ಎಂದಿಗೂ ಬಳಲಿ ಹೋಗಲ್ಲ. ಯಾಕೆ ಅಂದರೆ ಆ ಪ್ರಾರ್ಥನೆಯ ಶಕ್ತಿ, ಆ ಪ್ರಾರ್ಥನೆಯ ಬಲ ಆ ವ್ಯಕ್ತಿನ ಪದೇ ಪದೇ ಎದ್ದಿ ನಿಲ್ಲುವ ಹಾಗೆ ಮಾಡುವಂಥದ್ದಾಗಿರ್ತದೆ. ಇದರಿಂದ ಪ್ರಾರ್ಥನೆಯಲ್ಲಿ ಒಂದು ಬಲವನ್ನು ನಾವು ಹೊಂದಿಕೊಳ್ಳಬೇಕು. ನಿರಂತರವಾಗಿ ನಾವು ಪ್ರಾರ್ಥನೆ ಮಾಡುವಾಗ ಖಂಡಿತವಾಗ್ಲೂ ನಮ್ಮ ಜೀವಿತದಲ್ಲಿ ಅಸಾಧಾರಣವಾದ ಒಂದು ಬಲವನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಆಧಾರಿತವಾಗಿ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಅಪೋಸ್ತಲರ ಕೃತ್ಯಗಳು ಅದರ 1ನೇ ಅಧ್ಯಾಯ 8ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ: ಆದರೆ ಪವಿತ್ರಾತ್ಮನು ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಎಂಬುದಾಗಿ. ಪರಿಶುದ್ಧಾತ್ಮನು ನಮ್ಮ ಮೇಲೆ ಬರುವಾಗ ನಾವು ಬಲವನ್ನು ಹೊಂದಿಕೊಳ್ತೇವೆ. ಅದು ಸಾಧಾರಣವಾದ ಬಲವಲ್ಲ, ಅಸಾಧಾರಣವಾದ ಬಲವಾಗಿರ್ತದೆ. ಆ ಪರಿಶುದ್ಧಾತ್ಮನು ನಮ್ಮ ಮೇಲೆ ಬರಬೇಕಾದ್ರೆ ನಾವು ಪ್ರಾರ್ಥನೆಯಲ್ಲಿ ಕಳೆಯುವುದರ ಮೂಲಕ ಮಾತ್ರವೇ ಆಗಿರ್ತದೆ. ಈಗ ಯೇಸು ಸ್ವಾಮಿ ಈ ವಾಕ್ಯದ ಮೂಲಕ ತನ್ನ ಶಿಷ್ಯರಿಗೆ ವಾಗ್ದಾನ ಮಾಡ್ತಿದ್ದಾರೆ, ಪರಿಶುದ್ಧಾತ್ಮನು ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದುವಿರಿ ಅಂತಂದ್ರೆ ಪರಿಶುದ್ಧಾತ್ಮನು ಬರುವ ತನಕ ಕಾದುಕೊಂಡಿರಿ ಎಂಬುದಾಗಿರುವಂಥ ಆ ಸಂದೇಶವನ್ನ ವಾಗ್ದಾನವಾಗಿ ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಕೊಟ್ಟಾಗ ಅವರು ನಿರಂತರವಾಗಿ 10 ದಿನಗಳ ಕಾಲ ಅದರ ಮತ್ತೊಂದು ವಾಕ್ಯವನ್ನು ನಾವು ಓದುವಾಗ ಗೊತ್ತಾಗ್ತದೆ. ಅದೇ ಅಪೊಸ್ತಲರ ಕೃತ್ಯಗಳು 1ನೇ ಅಧ್ಯಾಯ 14ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ: ಇವರೆಲ್ಲರೂ ಏಕ ಮನಸ್ಸಾಗಿ ದೇವರ ಪ್ರಾರ್ಥನೆಯಲ್ಲಿ ನಿರಂತರಾಗಿದ್ದರು. ಅಂದ್ರೆ ಅವರಿಗೆ ವಾಗ್ದಾನ ಸಿಕ್ಕಿದ ಮೇಲೆ ಅವರು ಪ್ರಾರ್ಥನೆಯಲ್ಲಿ ನಿರಂತರಾಗಿದ್ದಾರೆ. ನಿರಂತರಾಗಿ ಪ್ರಾರ್ಥನೆಯನ್ನು ಮಾಡುವಾಗ 10 ದಿನಗಳ ಕಾಲ, ಹೆಚ್ಚು ಕಡಿಮೆ 10 ದಿನಗಳ ಕಾಲ ಅವರು ನಿರಂತರವಾಗಿ ಕೇಳಿದ ಎಲ್ಲ ಜನರು ಕೂಡ ವಾಗ್ದಾನಕ್ಕೋಸ್ಕರ, ವಾಗ್ದಾನ ಮಾಡಲ್ಪಟ್ಟ ಪರಿಶುದ್ಧಾತ್ಮನಿಗೋಸ್ಕರ ಕಾದುಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಾನು ಹೇಳುದು, ಪ್ರಾರ್ಥನೆಯಲ್ಲಿ ಒಂದು ಬಲವನ್ನು ನಾವು ಹೊಂದಿಕೊಳ್ಬೋದು. ಪ್ರಾರ್ಥನೆ ಮಾಡುವ ವ್ಯಕ್ತಿಯ ಜೀವಿತದಲ್ಲಿ ಅಸಾಧಾರಣವಾದ ಕಾರ್ಯಗಳನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲಿ ಈ 120 ಮಂದಿಯು ಕೂಡ ಒಂದೇ ಸ್ಥಳದಲ್ಲಿ ಕುಂತುಕೊಂಡು ಪ್ರಾರ್ಥನೆಯಲ್ಲಿ ನಿರಂತರಾಗಿದ್ದಾರೆ, ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಮಾಡುವ ಸಂದರ್ಭದಲ್ಲಿ ಅಸಾಧಾರಣವಾದ ಒಂದು ಶಕ್ತಿ ಅವರ ಮೇಲೆ ಇಳಿದು ಬಂದದ್ದನ್ನು ನಾವು ನೋಡ್ತೇವೆ. 2ನೇ ಅಧ್ಯಾಯವನ್ನು ಪೂರ್ತಿಯಾಗಿ ಓದಿಕೊಳ್ಳುವಾಗ ಸಾಧಾರಣವಾದ ವ್ಯಕ್ತಿಗಳ ಮೇಲೆ ಅಸಾಧಾರಣವಾದ ಪರಿಶುದ್ಧಾತ್ಮನ ಶಕ್ತಿ ಇಳಿದು ಬಂದು ಅವರ ಪ್ರಾರ್ಥನೆಗೆ ಪ್ರತಿಫಲವಾಗಿ ಅವರನ್ನು ಬಲವಾಗಿ ಮಾರ್ಪಡಿಸಿದ್ದನ್ನು ನಾವು ನೋಡ್ತೇವೆ. ಹಾಗಾದರೆ ನೀವು ಇರುವ ಸ್ಥಳಗಳಲ್ಲಿ ಪ್ರಾರ್ಥನೆ ಮಾಡುವಾಗ ಒಂದು ಬಲವನ್ನು ಹೊಂದಿಕೊಳ್ಳಬಹುದು. ನಿರಂತರವಾಗಿ ದೇವರ ಸನ್ನಿಧಿಯಲ್ಲಿ ಕುಂತು ಪ್ರಾರ್ಥನೆ ಮಾಡುವಾಗ ಒಂದು ಬಲವನ್ನು ಹೊಂದಿಕೊಳ್ಳಬಹುದು. ಖಂಡಿತವಾಗ್ಲೂ ಪ್ರಾರ್ಥನೆಯಲ್ಲಿ ಒಂದು ಬಲವನ್ನು ನಾವು ಹೊಂದಿಕೊಳ್ಳುವಾಗ ಮಾತ್ರವೇ ನಮ್ಮ ಆತ್ಮಿಕ ಜೀವಿತದಲ್ಲಿ ನೆಲೆ ನಿಲ್ಲಲಿಕ್ಕೆ ಸಾಧ್ಯ. ಅನೇಕ ಶೋಧನೆಗಳು, ಹಿಂಸೆಗಳು ನಮಗೆ ಎದುರಾದಾಗ, ಅನೇಕರು ನಮ್ಮನ್ನು ನಿಂದಿಸಿದಾಗ, ಅನೇಕರು ನಮ್ಮನ್ನು ಅವಮಾನಪಡಿಸಿದಾಗ, ನಮ್ಮ ಶಕ್ತಿಗೆ ಮೀರುವ ಶೋಧನೆಗಳು ನಮಗೆ ಎದುರಾಗಿ ಬರುವಾಗ ನಾವು ಜಯಿಸಿ ನಿಲ್ಲಬೇಕಾದ್ರೆ ಪ್ರಾರ್ಥನೆಯ ಮೂಲಕ ಒಂದು ಬಲವನ್ನು ನಾವು ಹೊಂದಿಕೊಂಡ್ರೆ ಮಾತ್ರವೇ ಸಾಧ್ಯ. ಹಾಗಾದ್ರೆ ಈ ಮಾತುಗಳನ್ನು ಕೇಳುವ ನಿಮ್ಮಲ್ಲಿ ಅನೇಕರು ಬಳಲಿ ಹೋಗಿರ್ಬೋದು. ನಮ್ಮ ಜೀವಿತದಲ್ಲಿ ನಮಗೆ ಆಧಾರ ಯಾರೆಂಬುದಾಗಿ ಪ್ರಶ್ನೆ ಮಾಡ್ತಾ ಇರ್ಬೋದು. ನನ್ನ ಈ ಕಷ್ಟಕ್ಕೆ ಒಂದು ಪರಿಹಾರ ಇಲ್ಲವಾ ಎಂಬುದಾಗಿ, ನನ್ನ ಈ ಸಾಲಕ್ಕೆ ಒಂದು ಬಿಡುಗಡೆ ಇಲ್ಲವಾ, ಅಥವಾ ನಾನು ಮನೆ ಕಟ್ಟುವ ವಿಷಯದಲ್ಲಿ ಅಭಿವೃದ್ಧಿ ಆಗ್ಲಿಕ್ಕಾಗಲ್ವಾ, ನನ್ನ ಮಕ್ಕಳ ವಿಷಯದಲ್ಲಿ ಒಂದು ಬದಲಾವಣೆ ಇಲ್ವಾ, ಮಕ್ಕಳು ಯಾಕೆ ಈ ರೀತಿಯಾಗಿ ಆಗಿದ್ದಾರೆ, ಯಾಕೆ ನನ್ನ ಮಕ್ಕಳಿಗೆ ಅವಾಗವಾಗ ಅನಾರೋಗ್ಯ ಬರ್ತದೆ, ಯಾಕೆ ನನ್ನ ಜೀವಿತದಲ್ಲೂ ಕೂಡ ಅವಾಗವಾಗ ನನಗೆ ಬಲಹೀನತೆಗಳು ಬರ್ತದೆ, ಪಾಪದಲ್ಲಿ ಬಿದ್ದು ಹೋಗ್ತೇನೆ, ಸೋತು ಹೋಗ್ತೇನೆ, ಪಾಪ ಮಾಡಬಾರದೆಂಬುದಾಗಿ ಎಚ್ಚರವಾಗಿದ್ದರೂ ಕೂಡ ಪಾಪದ ಕೃತ್ಯಗಳು ನನ್ನನ್ನು ಬೀಳಿಸಿ ಬಿಡ್ತಾ ಇದೆ, ಯಾಕೆ ನನ್ನ ಜೀವಿತದಲ್ಲಿ ಅಪಜಯಗಳು, ಯಾಕೆ ನಾನು ಎಷ್ಟೇ ಪ್ರಯಾಸಪಟ್ಟರೂ ಪ್ರತಿಫಲ ಸಿಗ್ತಾ ಇಲ್ಲ ಎಂಬುದಾಗಿ ಅನೇಕ ಪ್ರಶ್ನೆಗಳನ್ನು ನಿಮ್ಮ ಹೃದಯದಲ್ಲಿ ನೀವು ಇಟ್ಟುಕೊಂಡಿರುವುದಾದರೆ, ಇದೆಲ್ಲದರ ಮೇಲೆ ನಮಗೆ ಒಂದು ಜಯ ಸಿಗಬೇಕಾದ್ರೆ ಪ್ರಾರ್ಥನೆಯಲ್ಲಿ ಒಂದು ಬಲವನ್ನು ನಾವು ಹೊಂದಿಕೊಳ್ಳುವುದರ ಮೂಲಕ ಮಾತ್ರವೇ ಆಗಿರ್ತದೆ. ನೀನು ಪ್ರಾರ್ಥನೆಯಲ್ಲಿ ಒಂದು ಬಲವನ್ನು ಹೊಂದಿಕೊಳ್ಳುವಾಗ ನಿನಗೆ ಏನೆಲ್ಲ ಪ್ರಶ್ನೆಗಳು ಬಂದರೂ ಕೂಡ ಅದರ ಮೇಲೆ ಒಂದು ಜಯವನ್ನು ನೀವು ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಅದರಿಂದಲೇ ಪ್ರಾರ್ಥನೆಯಲ್ಲಿರುವಂಥ ಬಲವನ್ನು, ಶಕ್ತಿಯನ್ನು ನಾವು ಹೊಂದಿಕೊಳ್ಬೇಕು. ಅದು ಯಾವಾಗ? ನಿರಂತರವಾಗಿ ಪ್ರಾರ್ಥನೆ ಮಾಡುವಾಗ, ಸಿಕ್ಕುವ ಎಲ್ಲ ಸಮಯ ದೇವರ ಸಮ್ಮುಖದಲ್ಲಿ ಕುಳಿತು ಪ್ರಾರ್ಥನೆ ಮಾಡುವಾಗ ಆ ಪ್ರಾರ್ಥನೆಯ ಶಕ್ತಿ, ಪ್ರಾರ್ಥನೆಯಲ್ಲಿ ಸಿಕ್ಕುವ ಬಲವನ್ನು ನಾವು ಹೊಂದಿಕೊಳ್ಳೋದಾದರೆ ನಮ್ಮ ಜೀವಿತದಲ್ಲಿ ಏನೆಲ್ಲ ಶೋಧನೆಗಳು ಎದುರಾಗಿ ಬಂದರೂ ಕೂಡ ಅವೆಲ್ಲವನ್ನ ಜಯಿಸಿ ನಿಲ್ಲಲಿಕ್ಕೆ ಸಾಧ್ಯವಾಗ್ತದೆ. ಅಪೊಸ್ತಲರ ಕೃತ್ಯಗಳು ಅದರ 4ನೇ ಅಧ್ಯಾಯದ 31ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಹೀಗೆ ಪ್ರಾರ್ಥನೆ ಮಾಡಿದ ಮೇಲೆ ಅವರು ಕೂಡಿದ ಸ್ಥಳವೆಲ್ಲ ನಡುಗಿತ್ತು. ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ದೇವರ ವಾಕ್ಯವನ್ನು ಧೈರ್ಯದಿಂದ ಹೇಳುವವರಾದರು. ಇಲ್ಲಿ ಆ ಜನರೆಲ್ಲ ಸೇರಿ ಬಂದು ಪ್ರಾರ್ಥನೆ ಮಾಡುವಾಗ ಕೂಡಿದ ಸ್ಥಳವೇ ನಡುಗಿತ್ತು ಎಂಬುದಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಅಂದ್ರೆ ಪ್ರಾರ್ಥನೆಯಲ್ಲಿ ಒಂದು ಶಕ್ತಿ ಇದೆ, ಪ್ರಾರ್ಥನೆಯಲ್ಲಿ ಒಂದು ಬಲವಿದೆ. ಆ ಪ್ರಾರ್ಥನೆಯ ಬಲ ಎಲ್ಲಿ ಉಪಯೋಗಿಸಲ್ಪಡ್ತದೋ ಅಲ್ಲಿ ಕದಲಬೇಕಾದದ್ದು ಕದಲುತ್ತದೆ, ಬದಲಾಗಬೇಕಾದದ್ದು ಬದಲಾಗ್ತದೆ. ಇಲ್ಲಿ ಒಂದು ಬದಲಾವಣೆಯನ್ನು ನಾವು ಕಾಣ್ತಾ ಇದ್ದೇವೆ. ದೇವ ಜನರು ಒಟ್ಟಾಗಿ ಸೇರಿ ಬಂದು ಪ್ರಾರ್ಥನೆ ಮಾಡುವ ಸ್ಥಳದಲ್ಲಿ ಬಲವಾದ ಕಾರ್ಯಗಳನ್ನು ದೇವರು ಪ್ರಾರಂಭ ಮಾಡಿದ್ದಾನೆ. ಯೇಸು ಸ್ವಾಮಿಯ ಸುವಾರ್ತೆಯನ್ನು ಶಿಷ್ಯರು ಸಾರಿ ಹೇಳುವಾಗ ಅನೇಕ ವಿರೋಧತ್ವಗಳು ಅವರಿಗೆ ಎದುರಾಗಿ ಬಂತು, ಸೆರೆಮನೆಯಲ್ಲಿ ಬೀಳ್ಬೇಕಾಗಿ ಬಂತು, ಸೆರೆಮನೆಯಲ್ಲಿ ಅವರನ್ನು ಹಿಂಸೆ ಪಡಿಸಿದ್ರು. ಆದ್ರೂ ಕೂಡ ಒಟ್ಟಾಗಿ ದೇವಜನರು ಸೇರಿ ಪ್ರಾರ್ಥನೆ ಮಾಡುವಾಗ ಅವರಿಗೊಂದು ಬಿಡುಗಡೆ ಆದದ್ದನ್ನು ನಾವು ನೋಡ್ತೇವೆ. ಆ ಸೆರೆಯಿಂದಲೂ ಕೂಡ ಅವರನ್ನು ಬಿಡುಗಡೆ ಮಾಡಿದ್ದನ್ನು ನಾವು ನೋಡ್ತೇವೆ. ಅದು ಮಾತ್ರವಲ್ಲದೆ ಪ್ರಾರ್ಥನೆಯಲ್ಲಿ ಒಂದು ಬಲವಿದೆ ಎಂಬುದಾಗಿ ಜನರು ಅರ್ಥ ಮಾಡಿಕೊಳ್ಳಲಿಕ್ಕಾಗಿ ಭೂಮಿಯೇ ನಡುಗಿದೆ. ಭೂಮಿ ನಡುಗುವ ಹಾಗೆ ಪ್ರಾರ್ಥನೆ ಮಾರ್ಪಡಿಸಿರುವುದಾದರೆ, ಸಾಧಾರಣ ಮನುಷ್ಯನು ಪ್ರಾರ್ಥನೆ ಮಾಡುವಾಗ ಭೂಮಿಯೇ ನಡುಗಿರುವುದಾದರೆ ಖಂಡಿತವಾಗ್ಲೂ ಪ್ರಾರ್ಥನೆಯಲ್ಲಿ ಒಂದು ಶಕ್ತಿ ಇದೆ. ಖಂಡಿತವಾಗ್ಲೂ ಪ್ರಾರ್ಥನೆ ಮಾಡುವ ಪ್ರತಿಯೊಂದು ವ್ಯಕ್ತಿಯ ಜೀವಿತದಲ್ಲಿ ಒಂದು ಬಲವಾಗಿ ಮಾರ್ಪಡಲಿಕ್ಕೆ ಸಾಧ್ಯವಾಗ್ತದೆ. ಅದರಿಂದಲೇ ಪ್ರಾರ್ಥನೆ ಮಾಡುವ ಅದರಲ್ಲಿ ಒಂದು ಬಲವನ್ನು ನಾವು ಹೊಂದಿಕೊಳ್ಳಬಹುದು. ಮುಂದೆ ಈ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು 16ನೇ ಅಧ್ಯಾಯ ಅದರ 25ನೇ ವಚನ. ಮಧ್ಯರಾತ್ರಿಯಲ್ಲಿ ಪೌಲ ಸೀಲರು ಪ್ರಾರ್ಥನೆ ಮಾಡುವವರಾಗಿ ದೇವರಿಗೆ ಸ್ತುತಿ ಪದಗಳನ್ನು ಹಾಡುತ್ತಿದ್ದರು. ಸೆರೆಮನೆಯಲ್ಲಿದ್ದವರೆಲ್ಲ ಲಕ್ಷ್ಯವಿಟ್ಟು ಕೇಳುತ್ತಿದ್ದರು. ಅಂದ್ರೆ ಈ ಪೌಲ ಸೀಲರು ಸೆರೆಮನೆಯಲ್ಲಿ ಇದ್ಕೊಂಡು ಪ್ರಾರ್ಥನೆ ಮಾಡುವಾಗ ಆ ಪ್ರಾರ್ಥನೆ ಶಕ್ತಿ ಸೆರೆಮನೆಯಲ್ಲೆಲ್ಲ ಆವರಿಸಿದ್ದನ್ನು ನಾವು ನೋಡ್ತೇವೆ. ಅಂದ್ರೆ ಭಕ್ತರು ಎಲ್ಲೆಲ್ಲಿ ಪ್ರಾರ್ಥನೆ ಮಾಡಿದ್ರು ಕೂಡ ಅದೊಂದು ಶಕ್ತಿಯಾಗಿ ಬಲವಾಗಿ ಮಾರ್ಪಡ್ತದೆ. ಅಲ್ಲಿರುವಂಥ ಸೆರೆಯಲ್ಲಿರುವಂಥ ವ್ಯಕ್ತಿಗಳು ಕೂಡ ಈ ಪ್ರಾರ್ಥನೆ ಶಬ್ದವನ್ನು ಲಾಲಿಸ್ತಾ ಇದ್ದಾರೆ. ಕಾರಣ ಏನು ಗೊತ್ತಾ? ಆ ಪ್ರಾರ್ಥನೆಯಲ್ಲಿ ಒಂದು ಬಲವಿದೆ. ನಂತರ ಇವರು ಪ್ರಾರ್ಥನೆ ಮಾಡಿ ಸ್ತುತಿ ಪದಗಳನ್ನು ಆಡುವಾಗ ಸೆರೆಮನೆಯ ಅಸ್ತಿವಾರವೇ ಕದಲಿ ಸೆರೆಮನೆಯಲ್ಲಿರುವ ಎಲ್ಲರಿಗೂ ಬಿಡುಗಡೆ ಆಯಿತು. ಹಾಗಾದರೆ ನೀವು ಬಲವಾಗಿ ಪ್ರಾರ್ಥನೆ ಮಾಡುವಾಗ, ಪ್ರಾರ್ಥನೆಯಲ್ಲಿ ಒಂದು ಬಲವನ್ನು ಹೊಂದಿಕೊಳ್ಳುವಾಗ ಅನೇಕ ಬಿಡುಗಡೆಗಳನ್ನು ನೀವು ಕಾಣಬಹುದು. ಅನೇಕ ಸೆರೆ ಅವಸ್ಥೆಯಲ್ಲಿರುವವರನ್ನು ನೀವು ಬಿಡಿಸ್ಬೋದು. ಅದು ರೋಗವಾಗಿರಬಹುದು, ಅದರಿಂದ ಒಂದು ಬಿಡುಗಡೆ ನಿಮ್ಮ ಪ್ರಾರ್ಥನೆಯ ಬಲದಿಂದ ಸಾಧ್ಯವಿದೆ. ನಿಮ್ಮ ಮಕ್ಕಳ ವಿಷಯದಲ್ಲಿ ಆಗಾಗ ಬರುವ ಅನಾರೋಗ್ಯವಾಗಿರಬಹುದು, ಅದರಿಂದಲೂ ಕೂಡ ನೀವು ಪ್ರಾರ್ಥನೆ ಮಾಡುವಾಗ ಪ್ರಾರ್ಥನೆಯ ಬಲದಲ್ಲಿ ಅದನ್ನು ಲಯ ಮಾಡಲಿಕ್ಕೂ ಅದನ್ನು ಕ್ಯಾನ್ಸಲ್ ಮಾಡಲಿಕ್ಕೂ ನಿಮಗೆ ಸಾಧ್ಯವಿದೆ. ನಾವು ಪ್ರಾರ್ಥನೆ ಮಾಡುವಾಗ, ಪ್ರಾರ್ಥನೆಯಲ್ಲಿ ಬಲವನ್ನು ಹೊಂದಿಕೊಳ್ಳುವಾಗ ನಮಗೆ ಎದುರಾಗಿ ಬರುವ ಯಾವ ವಿಷಯಗಳ ಮೇಲೆ ಕೂಡ ನಾವು ಜಯವನ್ನು ಹೊಂದಿಕೊಳ್ಳಬಹುದು. ಅದು ಅನಾರೋಗ್ಯದ ವಿಷಯದಲ್ಲಿ ಆಗಿರ್ಬೋದು, ವಿದ್ಯಾಭ್ಯಾಸದಲ್ಲಿ ತಡೆಯಾಗಿ ಬರುವ ವಿಷಯಗಳಾಗಿರ್ಬೋದು, ಮಕ್ಕಳ ಬುದ್ಧಿಯನ್ನು ಮಂಕುಪಡಿಸುವಂಥ ವಿಷಯಗಳಲ್ಲಾಗಿರ್ಬೋದು, ಒಂದು ವೇಳೆ ಒಳ್ಳೆ ಕೆಲಸವನ್ನು ಹೊಂದಿಕೊಳ್ಳದೆ ಒಂದು ತಡೆ ಮಾಡುವಂಥ ವಿಷಯದಲ್ಲಿ ಆಗಿರ್ಬೋದು, ಒಂದು ವೇಳೆ ವಿವಾಹ ಆಗದೆ, ಒಂದು ವೇಳೆ ಮಕ್ಕಳಾಗದೆ ಗರ್ಭವನ್ನು ಬಂಧಿಸಿ ಇರುವಂಥ ವಿಷಯದಲ್ಲಾಗಿರ್ಬೋದು, ಏನೇ ವಿಷಯ ಆಗಿರ್ಬೋದು, ಕುಟುಂಬದಲ್ಲಿ ಸಮಾಧಾನವಿಲ್ಲದೆ ಇರುವಂಥ ವಿಷಯದಲ್ಲಾಗಿರ್ಬೋದು, ಏನೇ ವಿಷಯವಾದರೂ ಕೂಡ ನೀವು ಪ್ರಾರ್ಥನೆಯಲ್ಲಿ ಬಲವನ್ನು ಹೊಂದಿಕೊಂಡ್ರೆ ಅದನ್ನು ಜಯಿಸಿ ಮುಂದೆ ಹೋಗಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾದರೆ ನಾವು ಏನು ಮಾಡೋಣ? ಪ್ರಾರ್ಥನೆಯಲ್ಲಿ ಒಂದು ಬಲವನ್ನು ಹೊಂದಿಕೊಳ್ಳೋಣ. ಮುಂದಿರುವ ದಿನಗಳಲ್ಲಿ ನನ್ನ ಜೀವನ ಯಾಕೆ ಈ ರೀತಿ ಆಗಿದೆ ಎಂಬುದಾಗಿ ಪ್ರಶ್ನೆ ಮಾಡದೆ ನಾನು ಪ್ರಾರ್ಥನೆಯಲ್ಲಿ ಕುಂತು ಬಲವನ್ನು ಹೊಂದಿಕೊಂಡು ಎಲ್ಲದರ ಮೇಲೆ ಜಯವನ್ನು ಹೊಂದಿಕೊಳ್ಳುವ ವ್ಯಕ್ತಿಯಾಗಿ ದೇವರೇ ನನ್ನನ್ನು ಬದಲಾಯಿಸು ಎಂಬುದಾಗಿ ಪ್ರಾರ್ಥನೆ ಮಾಡೋಣ. ಮುಂದಿರುವ ಸಮಯ ಪ್ರಾರ್ಥನೆಯಲ್ಲಿ ಒಂದು ಬಲವನ್ನು ಹೊಂದಿಕೊಳ್ಳಬಹುದು. ಅದರಿಂದ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ನನ್ನನ್ನು ಕೂಡ ಪ್ರಾರ್ಥನೆ ಮಾಡುವ ವ್ಯಕ್ತಿಯಾಗಿ ಬದಲಾಯಿಸು ಎಂಬುದಾಗಿ ನೀವು ಕೇಳಿಕೊಳ್ಳುವುದಾದರೆ ಪ್ರಾರ್ಥನೆಯಲ್ಲಿ ಒಂದು ಬಲವನ್ನು ಹೊಂದಿಕೊಂಡು ಮುಂದೆ ಹೋಗಲಿಕ್ಕೆ ಸಾಧ್ಯವಾಗುವಂಥದ್ದಾಗಿದೆ. ಪ್ರೀತಿ ಸ್ವರೂಪನಾದ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಕೇಳಿದ ಎಲ್ಲ ವಾಕ್ಯಗಳು ನಿನ್ನ ಮಕ್ಕಳಿಗೆ ದೇವರೇ ಒಂದು ಬಲವಾಗಿ ಮಾರ್ಪಡಲಿ. ನಿನ್ನ ಮಕ್ಕಳು ಪ್ರಾರ್ಥನಾ ವೀರರಾಗಿ ಮಾರ್ಪಡಲಿ. ಪ್ರಾರ್ಥನೆಯಲ್ಲಿ ಒಂದು ಬಲವಿದೆ ಸ್ವಾಮಿ. ಪ್ರಾರ್ಥನೆಯಲ್ಲಿ ಸೆರೆಯಲ್ಲಿರುವವರನ್ನು ಬಿಡಿಸಲಿಕ್ಕೂ, ರೋಗಗಳಿಂದ ಒಂದು ಬದಲಾವಣೆ ತರಲಿಕ್ಕೂ, ದೇವರೇ ಸಮಸ್ಯೆಗಳಿಂದ ಒಂದು ಬಿಡುಗಡೆಯನ್ನು ಕೊಡಲಿಕ್ಕೂ ಅದು ಪ್ರಾರ್ಥನೆ ಶಕ್ತಿಯಿಂದಲೇ ಸಾಧ್ಯ. ದೇವರೇ, ಅಸಾಧಾರಣವಾದ ಒಂದು ಶಕ್ತಿ ಪ್ರಾರ್ಥನೆಯಲ್ಲಿದೆ ಸ್ವಾಮಿ. ಆ ಪ್ರಾರ್ಥನೆಯಲ್ಲಿರುವ ಬಲವನ್ನು ಹೊಂದಿಕೊಂಡು ನಿನ್ನ ಮಕ್ಕಳು ಎಲ್ಲದರ ಮೇಲೆ ಜಯವನ್ನು ಹೊಂದಲಿಕ್ಕೆ ಬೇಕಾದ ಕೃಪೆಯನ್ನು ದಯಪಾಲಿಸಿರಿ. ನಿನ್ನ ಕೃಪೆಯಲ್ಲಿ ನಿನ್ನ ಮಕ್ಕಳನ್ನು ತುಂಬಿಸಿರಿ ಎಂಬುದಾಗಿ ಪ್ರಾರ್ಥಿಸ್ತೇನೆ. ಎಲ್ಲ ಘನತೆ ಮಹಿಮೆ ನಿನಗೆ, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ವಾಕ್ಯಗಳು ನಿಮ್ಮ ಮನಸ್ಸನ್ನು ಸ್ಪರ್ಶಿಸಿರುವುದಾದರೆ ಇದನ್ನು ಅನೇಕರು ಕೇಳುವಾಗ ಅನೇಕರಿಗೆ ಕಳಿಸಿಕೊಡಿ. ಅವರು ಕೂಡ ಈ ವಾಕ್ಯಗಳನ್ನು ಕೇಳಿ ಕ್ರಿಸ್ತನಲ್ಲಿ ಬಲವನ್ನು ಹೊಂದಿಕೊಳ್ಳಲಿ, ದೇವರ ಪ್ರೀತಿಯನ್ನು ತಿಳಿದುಕೊಳ್ಳಲಿ, ಪ್ರಾರ್ಥನೆಯಲ್ಲಿರುವಂಥ ಆ ಬಲವನ್ನು ಅವರು ಕೂಡ ಹೊಂದಿಕೊಂಡು ಅನೇಕರಿಗೆ ಪ್ರಾರ್ಥನೆ ಮಾಡುವ ಪ್ರಾರ್ಥನೆ ವೀರರಾಗಿ ಮಾರ್ಪಡಲಿ. God bless you. ದೇವರ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.